ಹೊನ್ನಾಳಿ ತಾಲೂಕಿನ ತಿಡಗೂರಿನ ಶ್ರೀ ಸಿದ್ದಮುಪ್ಪಿನಾರ್ಯ ಆಶ್ರಮದಲ್ಲಿ ಗುರುಪೂರ್ಣಿಮಾ ಮಹೋತ್ಸವ ಹೊನ್ನಾಳಿ ತಾಲೂಕಿನ ತಿಡಗೂರಿನ ಶ್ರೀ ಸಿದ್ದ ಮುಪ್ಪಿನಾರ್ಯ ಆಶ್ರಮದಲ್ಲಿ ಗುರುಪೂರ್ಣಿಮೆಯ ಅಂಗವಾಗಿ ಶ್ರೀ ಸಿದ್ಧರೂಢ ಮತ್ತು ಶ್ರೀ ಗುರುನಾಥರೂಢರ ಮೂರ್ತಿಗಳಿಗೆ ವಿಶೇಷ ಪೂಜೆ ಮತ್ತು ಅಲಂಕಾರ ಮಾಡಿ ಭಕ್ತರು ಮಠದಲ್ಲಿ ಗುರುವಿನ ಭಜನೆ ಮಾಡುತ್ತಾ ಶ್ರೀಗಳ ಬೆಳ್ಳಿಯ ಪಾದುಕೆಗಳಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡುವ ಮುಖಾಂತರ ಗುರುಪೂರ್ಣಿಮೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು ಈ ಕಾರ್ಯಕ್ರಮದಲ್ಲಿ ಸಮಸ್ತ ದೆಡಗೂರಿನ ಭಕ್ತ ಮತ್ತು ಮಹಿಳೆಯರು ಮಕ್ಕಳು ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಪಾಲ್ಗೊಂಡಿದ್ದರು ಈ ಸಂದರ್ಭದಲ್ಲಿ ಶ್ರೀ ಗುರು ತಿಪ್ಪೇಶಪ್ಪ ಪರಮಾನಂದ ಶ್ರೀಗಳು ನಮ್ಮ ವಾಹಿನಿ ಮುಖಾಂತರ ಗುರು ಎಂಬುವನು ಅಜ್ಞಾನದ ಕತ್ತಲನ್ನು ಕಳೆದು ಸುಜ್ಞಾನದ ಬೆಳಕಿನಡೆಗೆ ನಡೆಸುವವನೇ ಗುರು ಹಾಗಾಗಿ ಗುರುವಿನ ಸ್ಮರಣೆ ಮತ್ತು ಗುರುವಿನ ಮಾರ್ಗದರ್ಶನ ನಮ್ಮ ಜೀವನಕ್ಕೆ ಮತ್ತು ಸನ್ಮಾರ್ಗಕ್ಕೆ ಸಂಸಾರದ ಭವ ಜೀವನವನ್ನು ಸಾಗಿಸುವುದಕ್ಕೆ ಗುರು ಬೇಕೇ ಬೇಕು ಯಾವುದೇ ಕಾರ್ಯವನ್ನು ಮಾಡುವಾಗ ಮತ್ತು ಒಂದು ಗುರಿಯನ್ನು ಮುಟ್ಟಬೇಕಾದರೆ ಹಿಂದೆ ಗುರು ಇರಲೇಬೇಕು ಗುರು ಇದ್ದರೆ ಗುರಿ ಗುರು ಇಲ್ಲದಿದ್ದರೆ ಗುರು ಇರಕ್ಕೆ ಇಲ್ಲದ ಪಕ್ಷಿಯಂತೆ ಎಂದು ಆಶೀರ್ವಚನ ನುಡಿದರು ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಓಬಿ ಹನುಮಂತಪ್ಪ ಶ್ರೀ ಅಣ್ಣಪ್ಪಸ್ವಾಮಿ ಪಾಲಕ್ ರಾಜು ಗಿರಿ ಮಂಜು ಮುಂತಾದವರು ಪಾಲ್ಗೊಂಡಿದ್ದರು ಈ ಸಂದರ್ಭದಲ್ಲಿ ಪ್ರಸಾದ ಸೇವೆ ವ್ಯವಸ್ಥೆ ಮಾಡಿದ್ದರು

ಗುರು ಅಂದರೆ ಗುರು ಅಂದರೆ ಕರ್ತರು ಗುರು ಅಂದರೆ ಬೆಳಕು ಅದಕ್ಕೆ ಗುರು ಅಂತಕ್ಕಂಥ ಒಂದು ಯೋಗ್ಯವಾದ ಮಹತ್ವವಾದ ವಿಚಾರ ಇರತಕ್ಕಂಥದ್ದು ಗುರು ದೊಡ್ಡನು ಗುರು ನಗರೋಧಿಕಂ ಗುರು ನಗರೋರಧಿಕಂ ಗುರುವಿಗಿಂತ ಅಧಿಕವಾದಂಥ ವಸ್ತು ಬೇರೆ ಯಾವುದೂ ಇಲ್ಲ ಗುರುವೇ ಬ್ರಹ್ಮ ಗುರುವೇ ವಿಷ್ಣು ಗುರುವೇ ಸಾಕ್ಷಾತ್ ಪರಂ ಬ್ರಹ್ಮ ತಕ್ಷ್ಮೇ ಶ್ರೀ ಇದೊಂದು ಎಲ್ಲ ಸ್ವಲ್ಪ ಮನೆ ಆಗಿರ್ತಕ್ಕಂಥನು ಮತ್ತವನು ಅಜ್ಞಾನದ ಕತ್ತಲೆಯನ್ನು ಕಳೆದು ಎಲ್ಲರಿಗೂ ಸುಜ್ಞಾನದ ಬೆಳಕನ್ನು ಕೊಡ್ತಕ್ಕಂಥ ಗುರು ಅದಕ್ಕೆ ಗುರುಪೂರ್ಣಿಮೆ ಅಂತಕ್ಕಂಥ ಆಚರಿಸ್ತಕ್ಕಂಥದ್ದು ಬಹಳ ಪೂರ್ವಿಕರ ಒಂದು ಸಾಂಪ್ರದಾಯ ಆಗಿರತಕ್ಕಂಥದ್ದು ಮಹಾತ್ಮರು ಯಾವಾಗಲೂ ಧ್ಯಾನದೊಳಗೆ ಆಮೇಲೆ ಗುರುನಾಮ ಸ್ಮರಣೆಯೊಳಗೆ ಶಿವನಾಮ ಸ್ಮರಣೆಯೊಳಗೆ ಇರ್ತಕ್ಕಂಥದ್ದು ಅದಕ್ಕಾಗಿನೇ ಎಲ್ಲರಿಗೂ ಸದ್ಭಕ್ತರಿಗೆ ಸೇವಕರಿಗೆ ಎಲ್ಲರಿಗೂ ಗುರುಪದೇಶವನ್ನು ಮಾಡತಕ್ಕಂಥದ್ದು ಶಿವಪಂಚಾಕ್ಷರಿ ಮಹಾಮಂತ್ರವನ್ನು ಜಪಿಸಲಿಕ್ಕೆ ಇದು ಯೋಗ್ಯ ಕಾಲ ಅದಕ್ಕಾಗಿನೇ ಗುರುಪೂರ್ಣಿಮೆಯನ್ನು ಮಾಡುವಂತಹ ಒಂದು ಆಚರಣೆ ಬಂದಿದೆ ಆ ಮಹಾತ್ಮರ ಮುಖದಿಂದ ತಿಳಿಯತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅದಕ್ಕೆ ಗುರು ಅಂದರೆ ರು ಅಂದರೆ ಕತ್ತಲು ರು ಅಂದರೆ ಬೆಳಕು ಅಜ್ಞಾನದ ಕತ್ತಲನ್ನು ಕಳೆದು ಜ್ಞಾನದ ಬೆಳಕನ್ನು ಕೊಡ್ತಕ್ಕಂಥವನೇ ಗುರು ಅದಕ್ಕಾಗಿಯೇ ವ್ಯಾಸ ಪೂರ್ಣಿಮೆ ಅಂತಕ್ಕಂಥದ್ದನ್ನು ಆಚರಣೆ ಮಾಡ್ತಕ್ಕಂಥದ್ದು ಅದಕ್ಕಾಗಿಯೇ ಎಲ್ಲರೂ ಸಹಿತ ಶಿವಧ್ಯಾನದೊಳಗೆ ರಥರಾಗಿ ಅವತ್ತಿನ ದಿನಸ ನೇಮ ನಿಷ್ಠೆಯಿಂದ ಇರ್ತಕ್ಕಂಥ ಒಂದು ಪದಾವಕಾಶ ಇರುತ್ತದೆ ಅದಕ್ಕೆ ಮಹಾತ್ಮರ ಅನುಗ್ರಹ ಎಲ್ಲರಿಗೂ ಆಶೀರ್ವಾದ ಅವರ ಅನುಗ್ರಹ ಇರಲಿ ಅಂತಕ್ಕಂಥದ್ದನ್ನು ಹೇಳ್ತಾ ನಾವು ಇಲ್ಲಿಗೆ ಅದರ ಮಾತುಗಳನ್ನು ಮುಗಿಸ್ತೇವೆ